Hi hello ನಮಸ್ತೆ ಎಲ್ರಿಗೂ, welcome to Bojana Upahara YouTube channel. ಕುಕ್ಕರಲ್ಲಿ ಉದುರು ಉದುರಾದ ಅನ್ನವನ್ನು ಹೇಗೆ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ರೇಷನ್ ಅಕ್ಕಿ ಆದರೂ ಯೂಸ್ ಮಾಡಿ ಅಥವಾ ನಾರ್ಮಲ್ ಸೋನಾ ಮಸೂರಿ ಅಕ್ಕಿ ಆದರೂ ಯೂಸ್ ಮಾಡಿ. ಕುಕ್ಕರಲ್ಲಿ ಮಾಡಿದಾಗ ಸರ್ವೇ ಸಾಮಾನ್ಯ ಸ್ವಲ್ಪ ಮೆತ್ತಗಾಗುತ್ತೆ ಅಲ್ವಾ? ಈ ಒಂದು ಟ್ರಿಕ್ಸನ್ನು ಬಳಸಿ ಮಾಡಿ ಆರಾಮಾಗಿ ಈಸಿಯಾಗಿ ನೀವು ಉದುರಾಗಿ ಮಾಡ್ಕೋಬಹುದು. ಓಕೆ, ಹಾಗಾದರೆ ಮಾಡುವ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಸ್ಟವ್ನ ಆನ್ ಮಾಡಿಬಿಟ್ಟು ಐದು ಲೀಟರ್ ಇರುವಂತಹ ಕುಕ್ಕರ್ನ ಇಟ್ಕೊಳ್ತಾ ಇದ್ದೀನಿ. ನಂತರ ನೋಡಿ, ಒಂದು ಲೋಟದಷ್ಟು ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಅರ್ಧ ಕೆ ಜಿಯಷ್ಟು ಸೋನಾ ಮಸೂರಿ ಅಕ್ಕಿಯನ್ನು ತೊಗೊಂಡಿದ್ದೀನಿ. ಇದಾದರೂ ಯೂಸ್ ಮಾಡಿ, ರೇಷನ್ ಅಕ್ಕಿ ಆದರೂ ಯೂಸ್ ಮಾಡಿ, ಓಕೆನಾ? ಇದೇ ಹಾಕೋಬೇಕು ಅದೇ ಹಾಕೋಬೇಕು ಅಂತ ಏನೂ ಇಲ್ಲ. ನಂತರ ನೋಡಿ, ಚಮಚದ ಸಹಾಯದಿಂದ ಎರಡರಿಂದ ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಅಂದರೆ ಜಸ್ಟ್ ಈ ಥರ ಬಿಸಿ ಆಗೋವರೆಗೂ ಇದನ್ನು ಬಡಿಸ್ಕೊತಾನೆ ಇರಿ, ಓಕೆನಾ? ನೋಡಿ, ಇವಾಗ ನೀರು ಹೇಗೆ ಹಾಕೋಬೇಕು ಕನ್ಫ್ಯೂಸ್ ಆಗುತ್ತೆ ಅಲ್ವಾ? ಇದು ನಮ್ಮನೆ ಲೋಟ, ನಿಮ್ಮನೆ ಲೋಟ ಅದೇ ಇರುತ್ತಾ ಇರೋದಿಲ್ಲ. ಸೊ ಹಾಗಾಗಿ ಏನು ಮಾಡಬೇಕು ಅಂದರೆ, ವಾಟರ್ ಬಾಟಲನ್ನು ಮೇಲಿನ ಭಾಗ ಏನಿರುತ್ತೋ ಅದನ್ನು ಕಟ್ ಮಾಡಿಬಿಟ್ಟು ವಾಟರ್ ಬಾಟಲ್ ತುಂಬ ಅಕ್ಕಿನ ತುಂಬಿಟ್ಟು ಒನ್ is to two ಪ್ರಕಾರ ನೀರನ್ನು ಹಾಕ್ಕೊಳ್ಳಿ. ಇನ್ ಕೇಸ್ ನೋಡಿ, ಏನಾದರೂ ಬೇರೆ ಕಡೆ ನೀವು ಹೋದಾಗ ಈ ಒಂದು ಬಾಟಲ್ನ ಕ್ಯಾರಿ ಮಾಡಿ ಆಟೋಮೆಟಿಕ್ಕಾಗಿ ನೀವು ಕರೆಕ್ಟಾದ ಅಳತೆ ಸಿಗುತ್ತೆ, ಜೊತೆಗೆ ಈಸಿಯಾಗಿ ಮಾಡ್ಕೋಬೋದು. ಲೋಟದ ಪ್ರಕಾರ ಹಾಕಿದರೆ ಎಲ್ಲರೂ ಮನೆಗೆ ಅದೇ ಲೋಟ ಇರೋದಿಲ್ಲ. ಸೊ ಹಾಗೆ ಇದು ಬೆಸ್ಟ್ ಐಡಿಯಾ ಅಂತಲೇ ಹೇಳ್ಬೋದು, ಓಕೆನಾ? ಇವಾಗ ನೋಡಿ, ನಾನು ಒನ್ is to two ರೇಷೋದಲ್ಲಿ ಹಾಕೊಳ್ತಿರೋದು. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಎಲ್ಲವೂ ಅರ್ಥ ಆಗುತ್ತೆ. ಸ್ಕಿಪ್ ಮಾಡಿ ಮಾಡಿ ನೋಡಿದಾಗ ಏನೂ ಅರ್ಥ ಆಗಲ್ಲ. ಅಕ್ಕಿಯ ಬಣ್ಣ ಸ್ವಲ್ಪ ಕಲರ್ ಟ್ರಾನ್ಸ್ಪರೆಂಟ್ ಆಗ್ತಾ ಇದೆ, ಉಗುರು ಬೆಚ್ಚಾಗಿದೆ ಅಂದರೆ ಎಲ್ಲವನ್ನು ಒಂದು ಡಬ್ಬಿಗೆ ಹಾಕೊಂಡಿದ್ದೀನಿ. ನಂತರ ನೋಡಿ, ಒಂದು ಎರಡು ರೌಂಡ್ ಚೆನ್ನಾಗಿ ಅಕ್ಕಿಯನ್ನು ವಾಶ್ ಮಾಡಿಬಿಟ್ಟು ನಾನು ಹಾಕೊಳ್ತಾ ಇದ್ದೀನಿ. ಹಾಕಿದಾದಮೇಲೆ ಒಂದು ಲೋಟ ಅಕ್ಕಿಗೆ ಒನ್ ಇಷ್ಟು ಟೂ ರೇಷೋದಲ್ಲಿ ನೀರನ್ನು ಹಾಕೋಬೇಕು. ವಾಟರ್ ಬಾಟಲ್ ಪ್ರಕಾರ ಹಾಕೊಳ್ತೀರಾ ಅಂದರೆ ಅರ್ಧ ಕೆ ಜಿ ಅಕ್ಕಿಗೆ ನೋಡಿ ಎರಡರಷ್ಟು ನೀರನ್ನು ಹಾಕೊಳ್ಳಿ, ಅಂದರೆ ಎರಡು ಬಾಟಲ್ ನೀರನ್ನು ಹಾಕೊಳ್ಳಿ, ಕರೆಕ್ಟಾದ ಅಳತೆ ಸಿಗುತ್ತೆ, ಓಕೆನಾ? ಸ್ವಲ್ಪ ಅನ್ನ ಉದುರು ಬರಬೇಕು, ಸ್ವಲ್ಪ ವೈಟ್ ಬರಬೇಕು ಅಂತ ಹೇಳಿದರೆ ಎರಡರಿಂದ ಮೂರು ಹನಿಯಷ್ಟು ನಿಂಬೆಹಣ್ಣಿನ ರಸವನ್ನು ಹಿಂಡಿ ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕಿಬಿಟ್ಟು ವಿಸಲ್ ಮಾಡಿ. ಅವಾಗ ನೋಡಿ ಬೇಕಾದರೆ ಎಷ್ಟು ಉದುರುದುರಾಗಿ ಬರುತ್ತೆ ಅಂದರೆ ತುಂಬ ಚೆನ್ನಾಗಿ ಬಂದಿರುತ್ತೆ, ಓಕೆನಾ? ಸೊ ಇವಾಗ ನೋಡಿ, ನಾನು ನೀರನ್ನು ಹಾಕಿದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದಾದಮೇಲೆ ಕುಕ್ಕರ್ನ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಜಸ್ಟ್ ನಾನು ಎರಡು ವಿಸಲ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎರಡು ವಿಸಲ್ ಆದಮೇಲೆ ನಾನು ತೋರಿಸ್ತೀನಿ ಯಾವ ಥರ ಅನ್ನ ಉದುರುದುರಾಗಿ ಬಂದಿದೆ ಅನ್ನೋದನ್ನು, ಓಕೆನಾ? ನಂತರ ನೋಡಿ, ಇವಾಗ ಬಹಳಷ್ಟು ಜನ ಏನು ಮಾಡ್ತಾರೆ, ವಿಸಲ್ ಬಂದ ತಕ್ಷಣ ಲಿಡ್ ಓಪನ್ ಮಾಡ್ತಾರೆ. ದಯವಿಟ್ಟು ಆ ಥರ ಮಾಡಲಿಕ್ಕೆ ಹೋಗ್ಬಿಡಿ, ಬಹಳಷ್ಟು ಹೇರ್ ಇರುತ್ತೆ, ಜೊತೆಗೆ ಹೇರೆಲ್ಲ ಔಟ್ ಆದಮೇಲೆ ತೆಗಿಬೇಕು, ಓಕೆನಾ? ಸೊ ನೋಡಿ, ಇವಾಗ ಎರಡು ವಿಸಲ್ ಆಗಿದೆ. ಇವಾಗ ಎಕ್ಸ್ಟ್ರಾ ಏನಿದೆಯೋ ಹೇರ್ ಔಟ್ ನಾನು ಮಾಡ್ಕೊಬಿಟ್ಟು ನಿಮಗೆ ಕುಕ್ಕರ್ನಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಉದುರುದುರ ಅನ್ನ ಅಂತ ಹೇಳಿದರೆ ನೋಡಿ, ಚಿತ್ರಾನ್ನ ಅಥವಾ ಪುಳಿಯೋಗರೆಗೆ ಆ ಥರನೇ ಚೆನ್ನಾಗಿರುತ್ತೆ ಅನ್ನ. ಸೊ ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ ನೋಡಿ ಅಲ್ವಾ? ಸೊ ಈ ರೆಸಿಪಿ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಈ ರೆಸಿಪಿ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡ್ತಾ ಇರಿ. ಶುಭವಾಗಲಿ. ಧನ್ಯವಾದಗಳು. Bye, thank you for watching.